Hi friends, welcome to Kavya Nayana cooking channel. ನಾನು ಸುಷ್ಮಾ. ಇವತ್ತು ನಮಗೆ ವಿಶೇಷವಾದ ದಿನ ಆಗಿರೋದ್ರಿಂದ ಇವತ್ತು ನಿಮಗೆ ನಾನು ರವೆನ ಬಳಸಿ ಚಾಕ್ಲೇಟ್ ಕೇಕ್ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಕಪ್ ಅಳತೆಯಲ್ಲಿ ನಾನು ಒಂದು ಕಪ್ ಆಗುವಷ್ಟು ಚಿರೋಟಿ ರವೆನ ತಗೊಂಡಿದ್ದೀನಿ. ಇವಾಗ ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡು ಈಗ ನೋಡಿ ನೈಸಾಗಿ ಪುಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಇವಾಗ ನೈಸಾಗಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇಷ್ಟಿದ್ರೆ ಸಾಕಾಗುತ್ತೆ. ನೋಡ್ತಾ ಇದ್ದೀರಾ? ಇಲ್ಲಿ ನೋಡಿ, ಅದೇ ರವೆಗೆನೆ ನಾನು ಕಾಲು ಕಪ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಅರ್ಧ ಕಪ್ ಆಗುವಷ್ಟು ಗಟ್ಟಿ ಮೊಸರನ್ನ ಹಾಕೋತಾ ಇದ್ದೀನಿ. ಹುಳಿ ಇರಬಾರ್ದು, ಹುಳಿ ಇದ್ರೆ ಕೇಕ್ ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್. ಹಾಗೆ ಅದೇ ಅರ್ಧ ಕಪ್ಪಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಅರ್ಧ ಕಪ್ಪಷ್ಟು ಹಾಲನ್ನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಕೋಕೋ ಪೌಡರ್ನ ಹಾಕೋತಾ ಇದ್ದೀನಿ. ಚಾಕ್ಲೇಟ್ ಕೇಕ್ ಆಗಿರೋದ್ರಿಂದ ನಾನಿಲ್ಲಿ ಕೋಕೋ ಪೌಡರ್ನ ಬಳಸ್ತಾ ಇದ್ದೀನಿ. ನೋಡಿ, ಎರಡು ಸ್ಪೂನು, ಮೂರು ಸ್ಪೂನು, ಹಾಗೆ ನಾಲ್ಕು ಸ್ಪೂನು, ಅಂದರೆ ಟೋಟಲ್ ಆಗಿ ಒಂದು ಕಾಲು ಕಪ್ಪಷ್ಟು ಕೋಕೋ ಪೌಡರ್ನ ತಗೊಂಡಿದ್ದೀನಿ. ನೋಡಿ, ಇವಾಗ ಇದನ್ನೆಲ್ಲ ಹಾಕೊಂಡಿದ್ದೀನಿ. ಇವಾಗ ನೈಸ್ ಆಗಿ ಪೇಸ್ಟ್ ತರ ಮಾಡ್ಕೊಂಡು ಬರೋಣ. ನೋಡಿ, ಈಗ ನುಣ್ಣಗೆ ಪೇಸ್ಟ್ ತರ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ತಾ ಇದ್ದೀರಾ ಯಾವ ತರ ಬಂದಿದೆ ಅಂತ ತೋರಿಸ್ತಿದ್ದೀನಿ. ಒಂದು ಪಾತ್ರೆಗೆ ಹಾಕೋತೀನಿ. ನೋಡಿ, ಒಂದು ಬೌಲ್ಗೆ ತೆಗಿತೀನಿ ಬ್ಯಾಟರ್ನ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನೋಡಿ, ಎಲ್ಲ ಬ್ಯಾಟರ್ನು ಒಂದು ಪಾತ್ರೆಗೆನೆ ಹಾಕೊಂಡಿದ್ದೀನಿ. ನೋಡಿ, ಇವಾಗ ಇಷ್ಟು ತೆಳುವಾಗಿದೆ ಅಲ್ವಾ? ನಾವು ಇದನ್ನ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಹತ್ತು ನಿಮಿಷ ನೆನೆದ ಮೇಲೆ ಇನ್ನೂ ಈ ರವೆ ಗಟ್ಟಿ ಆಗ್ಬಿಡುತ್ತೆ. ಅಂದ್ರೆ ರವೆ ಹಾಕಿರೋದ್ರಿಂದ ಒಂದು ಹತ್ತು ನಿಮಿಷ ನಮಗೆ ಇಲ್ಲಿ ನೆನಿಬೇಕು. ಅದಕ್ಕೋಸ್ಕರ ಇದನ್ನ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ. ಇವಾಗ ನೋಡಿ, ಹತ್ತು ನಿಮಿಷ ರೆಸ್ಟಲ್ಲಿ ಇಡ್ತೀನಿ. ನೋಡಿ, ಈಗ ಹತ್ತು ನಿಮಿಷ ಆಗಿದೆ. ನಾನು ರೆಸ್ಟಲ್ಲಿ ಇಟ್ಟಿದ್ದೆ. ನೋಡ್ತಾ ಇದ್ದೀನಿ, ಈಗ ಗಟ್ಟಿ ಆಗಿದೆ. ನೋಡಿ ನೋಡಿ ಅವಾಗಲೇ ಯಾವ ತರ ಇತ್ತು, ಇವಾಗ ಎಷ್ಟು ಗಟ್ಟಿಯಾಗಿದೆ ಅಂತ ನೋಡ್ತಾ ಇದ್ದೀರಾ. ನೋಡಿ, ಒಂದು ಟೀ ಸ್ಪೂನ್ ಅಷ್ಟು ಬೇಕಿಂಗ್ ಪೌಡರ್ನ ಹಾಕೋತಾ ಇದ್ದೀನಿ. ಕೇಕಿಗೆ ಹಾಕ್ತಾರೆ ನೋಡಿ, ಅದನ್ನ ಹಾಕೋತಾ ಇದ್ದೀನಿ. ಒಂದು ಟೀ ಸ್ಪೂನ್ ಅಷ್ಟೇ ಹಾಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ಸ್ವಲ್ಪ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಲನ್ನ ಹಾಕೊಳ್ಳೋಣ. ನೋಡಿ, ಜಾಸ್ತಿ ಕೂಡ ಹಾಕಕ್ ಹೋಗ್ಬೇಡಿ, ಯಾಕಂದ್ರೆ ಮತ್ತೆ ತೆಳುವಾಗ್ಬಿಟ್ರೆ ಮಾಡೋದಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸೋಡಾ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಕೂಡ ಆಚೆ ಇಡಬಾರ್ದು. ಮಿಕ್ಸ್ ಮಾಡಿದ ತಕ್ಷಣ ಪಾತ್ರೆಗೆ ಹಾಕೊಂಡ್ಬಿಡ್ಬೇಕು. ನಿಮ್ಮ ಹತ್ರ ಕೇಕ್ ಟಿನ್ ಇದ್ರೆ ಕೇಕ್ ಟಿನ್ಗೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಮನೆಯಲ್ಲಿ ಪಾತ್ರೆಗಳಿದ್ದೇ ಇರುತ್ತಲ್ವ, ಆ ಪಾತ್ರೆಗೆ ಯಾವ್ದು ಸೆಟ್ ಆಗುತ್ತೋ ನೋಡ್ಕೊಂಡು ನೀವು ಹಾಕೋಬಹುದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರುತ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನೋಡಿ, ಇಷ್ಟು ಇದ್ರೆ ಸಾಕು, ಜಾಸ್ತಿ ಹಾಲು ಕೂಡ ಬೇಕಾಗಲ್ಲ. ಇವಾಗ ಇದನ್ನ ಟೀನ್ಗೆ ಹಾಕೋಕ್ಕಿಂತ ಮುಂಚೆ ನಾನು ಕುಕ್ಕರ್ನ ಫ್ರೀ ಹೀಟ್ ಮಾಡೋದಕ್ಕೆ ಇಡ್ತೀನಿ. ಈಗ ನೋಡಿ, ಒಲೆ ಮೇಲೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ, ಇನ್ನ ಒಲೆ ಆನ್ ಮಾಡಿಲ್ಲ. ಈಗ ಸಣ್ಣ ಉಪ್ಪನ್ನ ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಸ್ಪ್ರೆಡ್ ಮಾಡಿ ಈ ತರ ಅಗಲ ಮಾಡ್ಕೊಂಬಿಡಿ. ನೋಡಿ, ಈ ತರ ಅಗಲ ಮಾಡ್ಕೊಂಡು ಒಂದು ಸ್ಟ್ಯಾಂಡ್ ಹತ್ರ ನಿಮ್ಮ ಮನೇಲಿ ಇದ್ರೆ ಇಡಿ, ಇಲ್ಲ ಯಾವ್ದಾದ್ರು ಪ್ಲೇಟ್ ಇದ್ರೆ ಅದನ್ನು ಕೂಡ ಇಡಬಹುದು. ಹಾಗೆ ಇಲ್ಲಿ ಕುಕ್ಕರ್ ಮುಚ್ಚಳ ಮುಚ್ಚಿ ನಾನು ಒಂದು ಹತ್ತು ನಿಮಿಷ ಪ್ರೀ ಹೀಟ್ ನ ಮಾಡ್ಕೊಂತೀನಿ. ವಿಸಿಲು ಹಾಗೆ ರಬ್ಬರ್ ಹಾಕಬಾರ್ದು. ಹಾಗೆ ನಾವಿಲ್ಲಿ ಕುಕ್ಕರ್ ಮುಚ್ಚಳನ ಹಾಕೋಬೇಕು. ಒಂದ್ ಹತ್ತು ನಿಮಿಷ ಫ್ರೀ ಹೀಟ್ ಆದ್ಮೇಲೆ ನಾವು ಕೇಕ್ ಟಿನ್ನ ಇದ್ರೊಳಗಡೆ ಇಡೋಣ. ಇವಾಗ ಒಲೆನ ಆನ್ ಮಾಡ್ಕೊಂತೀನಿ. ಈಗ ನೋಡಿ, ನಾನು ಒಂದು ಪಾತ್ರೆನ ತಗೊಂಡಿದ್ದೀನಿ. ನಾನು ಅದಕ್ಕೆ ಬೇಕಿಂಗ್ ಪೇಪರ್ನ ಎಣ್ಣೆ ಹಚ್ಚಿ ಹಾಕೊಂಡಿದ್ದೀನಿ. ಇವಾಗ ಕೇಕ್ ಬ್ಯಾಟರ್ನ ಇದ್ರೊಳಗಡೆನೆ ಹಾಕೊಳ್ಳೋಣ. ನೋಡಿ, ಈ ಹದದಲ್ಲಿ ಇರಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಇಷ್ಟು ತೆಳು ಇದ್ರೆ ಸಾಕು, ಜಾಸ್ತಿ ತೆಳು ಕೂಡ ಮಾಡ್ಕೋಬೇಡಿ. ನೋಡಿ, ಇವಾಗ ಇದನ್ನೊಂದೆರಡು ಸತಿ ಟ್ಯಾಪ್ ಮಾಡೋಣ. ಏರ್ ಬಬಲ್ಸ್ ಇದ್ರೆ ಹೋಗ್ಬಿಡುತ್ತೆ. ನೋಡಿ, ಈ ತರ. ನೋಡಿ, ಈಗ ಪಾತ್ರೆಗೆಲ್ಲ ಬ್ಯಾಟರ್ನ ಹಾಕೊಂಡಿದ್ದೀನಿ. ಹಾಗೆ ಹತ್ತು ನಿಮಿಷ ಫ್ರೀ ಹೀಟ್ ಕೂಡ ಆಗಿದೆ. ಬನ್ನಿ ಇವಾಗ ಇದನ್ನ ಕುಕ್ಕರಲ್ಲಿ ಇಟ್ಕೊಳ್ಳೋಣ. ನೋಡಿ, ಈಗ ಓಪನ್ ಮಾಡಿದ್ದೀನಿ, ಹೀಟ್ ಆಗಿದೆ. ಇವಾಗ ಬ್ಯಾಟರ್ನ ಅದರೊಳಗಡೆ ಇಡೋಣ. ನೋಡಿ, ನಿಧಾನಕ್ಕೆ ಇಡಿ, ಕುಕ್ಕರ್ ಬಿಸಿ ಇರುತ್ತೆ, ಅದಕ್ಕೋಸ್ಕರ. ನೋಡಿ, ಇಟ್ಟು ಮಧ್ಯದಲ್ಲಿ ಇಟ್ಟು ನಾವು ಇದನ್ನ ಮುಚ್ಚಬೇಕು. ಮುಚ್ಚಿ ನಾನು ನಲವತ್ತರಿಂದ ನಲವತ್ತೈದು ನಿಮಿಷ ಇದನ್ನ ಲೋ ಫ್ಲೇಮಲ್ಲೇನೆ ಬೇಯಿಸ್ಕೊಂತೀನಿ. ನಲವತ್ತರಿಂದ ನಲವತ್ತೈದು ನಿಮಿಷ ಅಂತ ಹೇಳಿದ್ದೆ. ಟೋಟಲ್ ಆಗಿ ಇಲ್ಲಿ ಐವತ್ತರಿಂದ ಐವತ್ತೈದು ನಿಮಿಷ ತಗೊಂಡಿದೆ ಕೇಕ್ ಬೇಯೋದಕ್ಕೆ. ಇವಾಗ ಓಪನ್ ಮಾಡಿ ನೋಡೋಣ. ನೋಡಿ, ವಾವ್, ಸೂಪರ್, ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ಇವಾಗ ಒಂದು ಕಡ್ಡಿನ ಹಾಕ್ಬಿಟ್ಟು ನೋಡೋಣ ಆಗಿದೆ ಇಲ್ಲ ಅಂತ. ನೋಡಿ, ಫುಲ್ ಒಳಗಡೆ ಹಾಕ್ತಾ ಇದ್ದೀನಿ. ನೋಡಿ, ಕಡ್ಡಿಗೆ ಸ್ವಲ್ಪ ಕೂಡ ಅಂಟಿಲ್ಲ. ನೋಡಿ, ಅಂದ್ರೆ ಕೇಕ್ ಆಗಿದೆ ಅಂತ ಅರ್ಥ. ಕರೆಕ್ಟ್ ಆಗಿ ನನಗೆ ಇಲ್ಲಿ ಐವತ್ತರಿಂದ ಐವತ್ತೈದು ನಿಮಿಷ ಇಲ್ಲಿ ಬೇಯಿಸ್ಕೊಂಡಿದ್ದೀನಿ ಕೇಕನ್ನ ನಾನು. ಫುಲ್ ತಣ್ಣಗಾದ್ಮೇಲೆನೆ ಕೇಕನ್ನ ರಿಮೂವ್ ಮಾಡಬೇಕು. ಮಕ್ಕಳು ಕೇಳ್ತಾ ಇದ್ದಾರೆ ಅಂತ ಬೇಗ ತೆಗಿಯಕ್ ಹೋಗ್ಬೇಡಿ. ಚಾಕುವಿನ ಸಹಾಯದಿಂದ ಸೈಡ್ ಎಲ್ಲ ಬಿಡಿಸ್ಕೊಂತೀನಿ. ನೋಡಿ, ತುಂಬಾ ಸಿಂಪಲ್ ಆಗಿ ಮಾಡ್ಕೋಬಹುದು. ಮನೇಲಿ ಯಾರ್ದಾದ್ರು ಬರ್ತಡೇ ಇದ್ರೆ ಮಾಡ್ಕೋಬಹುದು ನೀವು. ನೋಡಿ, ನಾನು ಸ್ಟ್ಯಾಂಡ್ ಮೇಲೇನೆ ಕೇಕನ್ನ ಹಾಕೊಂತೀನಿ. ಒಂದೆರಡು ಸತಿ ಟ್ಯಾಪ್ ಮಾಡ್ಕೊಂಡು ನೋಡಿ, ವಾವ್, ಸ್ವಲ್ಪ ಕೂಡ ತಳಕಂಟಿಲ್ಲ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್? ನೋಡಿ ಎಷ್ಟು ಚೆನ್ನಾಗಿ ಕೇಕ್ ಬಂದಿದೆ ಅಂತ. ಇವಾಗ ಈ ಪೇಪರ್ನ ತೆಗೆದ್ಬಿಡ್ತೀನಿ. ಇವಾಗ ನೋಡಿ, ತಿರುವಿ ಹಾಕೊಂತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಫ್ಲಫಿಯಾಗಿ. ನೋಡಿ, ಯಾವ ಬೇಕ್ರಿಗಿಂತ ಕಮ್ಮಿ ಇಲ್ಲ ನಮ್ಮ ಕೇಕು. ಏನಂತ ನಿಮ್ಗಿನ್ನೂ ನಾನು ಹೇಳಿಲ್ಲ, ಲಾಸ್ಟಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಬೇಕಂದ್ರೆ ಈ ಮೇಲ್ಗಡೆ ಲೇಯರ್ನ ತೆಗಿಬಹುದು. ನಾನು ಮೇಲ್ಗಡೆ ಲೇಯರ್ನ ತೆಗಿತಾ ಇಲ್ಲ. ನಾನಿಲ್ಲಿ ಮಧ್ಯಕ್ಕೆ ಅರ್ಧ ಕಟ್ ಮಾಡ್ಕೋತಾ ಇದ್ದೀನಿ. ಅಂದ್ರೆ ರೌಂಡ್ ಆಗಿ ನಾನು ಮಧ್ಯದಲ್ಲಿ ಎರಡು ಭಾಗ ಮಾಡ್ಕೋತಾ ಇದ್ದೀನಿ. ನೀವು ಚಾಕುವಿನ ಸಹಾಯದಿಂದ ಆದ್ರೂ ಮಾಡ್ಕೋಬಹುದು, ಇಲ್ಲ ದಾರದಿಂದ ಆದ್ರೂ ನೀವು ಮಾಡ್ಕೋಬಹುದು. ನೋಡಿ, ನಾನೊಂದು ಅರ್ಧ ಮಾಡ್ಕೊಂತೀನಿ ಕಟ್ಟು. ನೋಡಿ, ನೋಡಿ ಫ್ರೆಂಡ್ಸ್, ಎರಡು ಲೇಯರ್ನ ಕಟ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಒಂದು ಲೇಯರು, ಕೆಳಗಡೆ ಒಂದು ಲೇಯರು. ನೋಡಿ, ನೋಡ್ತಾ ಇದ್ದೀರಾ? ನೋಡಿ, ಸೂಪರಾಗಿ ಬಂತು. ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ, ಸೂಪರ್ ಅಲ್ವಾ? ಇವಾಗ ನಾನಿಲ್ಲಿ ಕೆಳಗಡೆ ಕ್ರೀಮನ್ನ ಹಾಕೊಂತೀನಿ. ವೆನಿಲಾ ಫ್ಲೇವರ್ದು ಕ್ರೀಮನ್ನ ಬಳಸ್ತಾ ಇದ್ದೀನಿ. ನಾನೇ ಮನೇಲಿ ವಿಪ್ಪಿಂಗ್ ಕ್ರೀಮ್ನ ಮಾಡಿರೋದು. ಇವಾಗ ನೋಡಿ, ಇದ್ರ ಮೇಲೇನೆ ಹಾಕೊಂತೀನಿ. ಫುಲ್ಲು ಸ್ಪ್ರೆಡ್ ಮಾಡಬೇಕು. ನೋಡಿ, ಈ ಥರ ಮಾಡಿಬಿಟ್ಟು ಸುತ್ತಲೂ ಈ ಥರ ನೋಡಿ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಕಡೆ ಮಾಡ್ಕೋಬೇಕು. ಮುಂಚೆನೆ ಕ್ರೀಮ್ ಮಾಡಿಕೊಂಡು ನಾನು ಪೈಪಿಂಗ್ ಬ್ಯಾಗಿಗೆ ಹಾಕಿ ಇಟ್ಕೊಂಡಿದ್ದೆ. ಅದಕ್ಕೋಸ್ಕರ ನಿಮಗೆ ಹಾಗೆ ಪೈಪಿಂಗ್ ಬ್ಯಾಗ್ ಸಮೇತನೇ ಹಾಕೋದು ತೋರಿಸ್ಕೊಟ್ಟೆ ನಾನು. ನೀವು ಕೆಳಗಡೆ ನಾನು ಕ್ರೀಮನ್ನ ಹಾಕೊಂಡಿದ್ದೀನಿ. ಇವಾಗ ಇನ್ನೊಂದು ಲೇಯರ್ನ ಅದ್ರ ಮೇಲೆ ಹಾಕೋತಾ ಇದ್ದೀನಿ. ನೋಡಿ, ಇದ್ರ ಮೇಲೆ ಇಟ್ಕೊಂಡು ನಾನಿಲ್ಲಿ ಚಾಕ್ಲೇಟ್ ಸಿರಪ್ನ ತಗೊಂಡಿದ್ದೀನಿ. ಚಾಕ್ಲೇಟ್ ಫ್ಲೇವರು, ಚಾಕ್ಲೇಟ್ ಸಿರಪ್ನ ಇವಾಗ ಇದ್ರ ಮೇಲೆ ಹಾಕೊಂತೀನಿ. ನೀವು ಬೇಕಂದ್ರೆ ಬೇರೆ ಫ್ಲೇವರ್ ಕೂಡ ಹಾಕೋಬಹುದು. ನೋಡಿ, ಮೇಲೆ ನಿಮಗೆ ಚಾಕ್ಲೇಟ್ ಫ್ಲೇವರ್ ಬೇಡ ಅಂದ್ರೆ ನೀವು ಬೇರೆ ಫ್ಲೇವರ್ ಕೂಡ ಹಾಕೋಬಹುದು. ನಾನಿಲ್ಲಿ ಚಾಕ್ಲೇಟ್ ಫ್ಲೇವರ್ನ ಬಳಸ್ತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಚಾಕ್ಲೇಟ್ ಫ್ಲೇವರ್ನ ಚಾಕ್ಲೇಟ್ ಫ್ಲೇವರ್ ಹಾಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಎಷ್ಟು ಬೇಕೋ ನಿಮಗೆ ಅಷ್ಟನ್ನ ಹಾಕೊಳ್ಳಿ, ಇಷ್ಟೇ ಅಷ್ಟೇ ಅಂತ ಏನಿಲ್ಲ. ಜಾಸ್ತಿ ಹಾಕಿದ್ರೆ ಮಕ್ಕಳಿಗೆ ತುಂಬಾ ಖುಷಿ ಪಟ್ಟು ತಿಂತಾರೆ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಅಲ್ವಾ. ಮಕ್ಕಳ ಬರ್ತಡೇ ಹಾಗೆ ಆನಿವರ್ಸರಿ ಏನಾದ್ರೂ ಇದ್ರೆ ನಾವು ಮನೇಲೇನೆ ಈ ತರ ಮಾಡ್ಕೊಡೋದಲ್ವಾ. ನೋಡಿ ಎಷ್ಟು ಸಖತ್ತಾಗಿ ಬಂದುತ್ತಲ್ವಾ ಫ್ರೆಂಡ್ಸ್. ನೋಡಿ ಸೂಪರ್. ಈಗ ನಾನು ಇದ್ರ ಮೇಲೆ ನಾನು ಸ್ವಲ್ಪ ಸ್ಪ್ರಿಂಕಲ್ನ ಹಾಕೊಂತೀನಿ. ನೀವು ಬೇರೆದು ಏನಾದ್ರೂ ಡ್ರೈ ಫ್ರೂಟ್ಸ್ ಆಗ್ಲಿ ಏನಿದೆಯೋ ನಿಮ್ಮ ಮನೆಯಲ್ಲಿ ಅದು ಹಾಕೋಬಹುದು. ನೋಡಿ ಈ ತರ ಎಲ್ಲ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಯಾವ ಬೇಕರಿಗೂ ಕಮ್ಮಿ ಇಲ್ಲ ನಮ್ cake. Wow, super. Homemade chocolate cake ಯಾವ ತರ ಬಂತು ಅಂತ ನೋಡಿದ್ರ ಫ್ರೆಂಡ್ಸ್, ಸೂಪರ್ ಆಗಿದೆ. ವಿಪ್ಪಿಂಗ್ ಕ್ರೀಮು ನೋಡಿ, ಕ್ರೀಮನ್ನ ನಾನು ಪೈಪಿಂಗ್ ಬ್ಯಾಗಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಒಂದು ಮೂರು ಫ್ಲವರ್ ಹಾಕ್ಬಿಡೋಣ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೇಕು. ನೋಡಿ ಸೂಪರ್ ಅಲ್ವಾ ಫ್ರೆಂಡ್ಸ್. ನೋಡಿ ಸಖತ್ತಾಗಿ ಬಂದಿದೆ ನೋಡಿ, ವಾವ್. ನೋಡಿ ಫ್ರೆಂಡ್ಸ್, ಸೂಪರ್ ಆಗಿ ಕೇಕ್ ರೆಡಿ ಆಯ್ತಲ್ವಾ, ನೋಡ್ತಾ ಇದ್ದೀರಾ. ನಾನು ಸ್ಪೆಷಲ್ ಸ್ಪೆಷಲ್ ಅಂತ ಅವಾಗಿಂದ ಹೇಳ್ತಾನೆ ಇದ್ದೀನಿ. ಏನಪ್ಪಾ ಅಂದ್ರೆ ನಮ್ದು ವೆಡ್ಡಿಂಗ್ ಆನಿವರ್ಸರಿ ಇದೆ, ಅದಕ್ಕೋಸ್ಕರ ನಾನು ಸ್ಪೆಷಲ್ ಆಗಿ ಚಾಕ್ಲೇಟ್ ಕೇಕ್ನ ಮಾಡಿ ತೋರಿಸಿದ್ದೀನಿ. ತುಂಬಾ ಸುಲಭವಾಗಿ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ. ನಿಮ್ಮ ಮನೇಲಿ ಏನಾದ್ರೂ ಫಂಕ್ಷನ್ ಇದ್ರೆ, ಮಕ್ಕಳದ್ ಬರ್ತಡೇ ಇದ್ರೆ, ನಿಮ್ದೇ ಆನಿವರ್ಸರಿ ಇದ್ರೂ ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ತುಂಬಾ ಸಿಂಪಲ್ ಆಗಿ ಮಾಡ್ಕೋಬಹುದು. ನೋಡಿದ್ರ ಫ್ರೆಂಡ್ಸ್, ಸಿಂಪಲ್ ಆಗಿ ಎಷ್ಟು ಚೆನ್ನಾಗಿ ಕೇಕ್ ರೆಡಿ ಆಯ್ತು ಅಂತ ನೋಡ್ತಾ ಇದ್ದೀರಾ. ಯಾವ ಬೇಕರಿಗಿಂತಲೂ ಕಡಿಮೆ ಇಲ್ಲ ಅಲ್ವಾ ನಮ್ ಕೇಕು.
ನೀವು ಕೂಡ ಮನೇಲಿ ಯಾವ್ದಾದ್ರು ಫಂಕ್ಷನ್ ಇದ್ರೆ, ಮಕ್ಕಳ ಬರ್ತಡೇ ಆಗ್ಲಿ, ಆನಿವರ್ಸರಿ ಆಗ್ಲಿ, ಸಿಂಪಲ್ ಆಗಿ ಮಾಡ್ಕೋಬಹುದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಮ್ದು ಇವತ್ತು ವೆಡ್ಡಿಂಗ್ ಆನಿವರ್ಸರಿ ಇರೋದ್ರಿಂದ ನಾನು ಸಿಂಪಲ್ ಆಗಿ ಮನೇಲೇನೆ ಯಾವ ತರ ಕೇಕ್ ಮಾಡಿದೀನಿ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ನಮ್ ಕೇಕ್ ಯಾವ ತರ ಬಂದಿದೆ ಅಂತ ಕಟ್ ಮಾಡಿ ನೋಡೋಣ. ಬನ್ನಿ ಫ್ರೆಂಡ್ಸ್, ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸೂಪರ್ ಆಗಿರೋ ಕೇಕು. ವಾವ್, ನೋಡಿ ಎಷ್ಟು ಈಸಿಯಾಗಿ ಕಟ್ ಆಗ್ತಾ ಇದೆ ಅಂತ ನೋಡ್ತಾ ಇದ್ದೀರಾ. ನೋಡಿ, ಸೂಪರ್ ಸೂಪರ್ ಆಗಿ ಬಂದಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದ್ ಲೇಯರ್ ನಾನು ಕಟ್ ಮಾಡಿ ಕ್ರೀಮ್ ಹಾಕಿದ್ದೆ, ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಸಿಂಪಲ್ ಆಗಿ ಮಾಡ್ಕೋಬಹುದು, ಯಾರು ಬೇಕಾದ್ರೂ ಮಾಡ್ಕೋಬಹುದು. ನೋಡಿ, ಸೂಪರ್ ಆಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.